ಈಗ ಹೀಗೆ ಪೆಹಲ್ಗಾಮ್ ಒಂದು ಭಯೋತ್ಪಾದಕ ದುಷ್ಕೃತ್ಯ ಇವತ್ತು ಏನಿದೆಯಾ ಅದನ್ನು ಮೊನ್ನೆ ತಾನೇ ಎಲ್ಲ ನಾವು ಖಂಡಿಸಿದ್ದೇವೆ ಪೆಹಲ್ಗಾಮ್ನಲ್ಲಿರುವಂಥ ಭಯೋತ್ಪಾದಕರು ಯಾಕೆ ಕೃತ್ಯ ಮಾಡಿದ್ದಾರೆ ಆದಷ್ಟು ಬೇಗ ಪತ್ತೆ ಹಚ್ಚಿ ಅವರು ವಿಧ ಕಠಿಣ ಕ್ರಮ ಕೊಡೋದಲ್ಲ ಅವ್ರಿಗೆ ಯಾರೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಅಂಥ ಬೆಂಬಲ ಕೊಡೋವನ್ನೆಲ್ಲ ಕೂಡ ಮಟ್ಟ ಹಾಕಲಿಕ್ಕೆ ಸೂಕ್ತವಾದ ವ್ಯವಸ್ಥೆಯನ್ನು ಕ್ರಮವನ್ನು ಕೇಂದ್ರ ಸರ್ಕಾರ ಕ್ರಮ ಮತ್ತು ಅದೊಂದು ಜನ ಅಪೇಕ್ಷೆ ಪಡ್ತಿದ್ದಾರೆ ಅವರು ಪತ್ತೆ ಹಚ್ಚಿ ಯಾರು ಇವತ್ತು ಕಲ್ತ್ಕೊಂಡಿದ್ದಾರೆ ಆ ಕುಟುಂಬ ಮಾತಲ್ಲ ಈ ದೇಶ ಸರ್ವರಿಗೆ ಕೂಡ ಇವತ್ತು ನ್ಯಾಯ ಕೊಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರ ತೀರ್ಮಾನಕ್ಕೆ ಈ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರಬೇಕು ಮತ್ತು ನಾವು ಪರಸ್ಪರ ಜನಸಾಮಾನ್ಯರು ಕೂಡ ನೋಡಿ ಪರಸ್ಪರ ಜನಸಾಮಾನ್ಯರು ಕೂಡ ನಾವು ಪ್ರೀತಿ ವಿಶ್ವಾಸ ಒಗ್ಗಟ್ಟಿನಿಂದ ಇರಬೇಕು ಯಾಕೆ ಯಾರೆಲ್ಲ ಈ ಕೃತ್ಯ ಈ ದೇಶದಲ್ಲಿ ಮಾಡ್ತಾರೆ ಯಾರೆಲ್ಲ ಈ ರೀತಿಯ ದುಷ್ಕರ್ಮಿ ಮತ್ತು ಹತ್ಯೆ ಮಾಡ್ತಾರೆ ಅವರ ಉದ್ದೇಶ ಏನು ಅವ್ರ ಉದ್ದೇಶ ಒಂದೇ ಪಾಯಿಂಟ್ ಈ ದೇಶದ ಸೌಹಾರ್ದತೆಯನ್ನು ಕಲಿಸಬೇಕು ಈ ದೇಶದ ಜಾತ್ಯ ತತ್ವವನ್ನು ಕರಿಸಬೇಕು ಅದರ ಮುಖಾಂತರ ಈ ದೇಶವನ್ನು ದುರ್ಬಲಗೊಳಿಸಬೇಕು ಭಾರತ ದೇಶದ ಶಕ್ತಿಯೇನು ಭಾರತ ದೇಶದ ವಿವಿಧತೆಯಲ್ಲಿ ಏಕತೆ ಎಲ್ಲ ಜಾತಿ ಎಲ್ಲದರ ಒಗ್ಗಟ್ಟೆ ಭಾರತ ದೇಶದ ಶಕ್ತಿ ಸೊ ಭಾರತ ದೇಶವನ್ನು ದುರ್ಬಲಗೊಳಿಸಬೇಕಾದ್ರೆ ಈ ವಿವಿಧ ಏಕತೆ ಮತ್ತು ಒಗ್ಗಟ್ಟಿನ ಶಕ್ತಿಯನ್ನು ಚಿದ್ಧಗೊಳಿಸುವಂಥ ಪ್ರಯತ್ನವೇ ಅದು ಭಯೋತ್ಪಾದಕರ ಮತ್ತು ಬೇರೆ ದೇಶದ ಯಾರು ಯೋಜನೆಯಲ್ಲಿ ಬೆಂಬಲ ಕೊಡ್ತಾರೆ ಅವ್ರ ಮುಖ್ಯ ಉದ್ದೇಶ ಅದಕ್ಕೆ ನಾವು ಪರಸ್ಪರ ಆ ಕಡೆ ಕಡೆ ಚರ್ಚೆ ಮಾಡಿಕೊಂಡು ಈ ಸಂಚುಕೂರರ ಆಲೋಚನೆಗೆ ಪೂರಕವಾಗುವ ವಾತಾವರಣ ಯಾರು ಕೂಡ ನಿರ್ಮಾಣ ಮಾಡಬಾರ್ದು ಅಂತ ಹೇಳಲಿಕ್ಕೆ ನಾನು ಬಯಸಿ ನಾವೆಲ್ಲರಿಗೂ ಒಗ್ಗಟ್ಟಿನ ಹೇಳಬೇಕು ನಾನು ಇವತ್ತು ಬಯಸ್ತೇನೆ ನೋಡಿ ಅಂತ ನೋಡಿ ಅವರು ಅಂತಲ್ಲ ಈ ದೇಶಕ್ಕೆ ಸಂಬಂಧಪಟ್ಟಾಗೆ ಈ ದೇಶದಲ್ಲಿ ನಮ್ಮ ಮುಗ್ಧ ಜನರನ್ನು ಪ್ರವಾಸಿಗರನ್ನು ಕೊಂದಂಥ ಭಯೋತ್ಪಾದಕನು ಆದಷ್ಟು ಬೇಕೇ ಪತ್ತೆ ಹಚ್ಚಿ ಕಠಿಣವಾದ ಕ್ರಮ ತೆಕ್ಕೊಳ್ಬೇಕು ಮಾತ್ರ ಅಲ್ಲ ಇವ್ರಿಗೆ ಯಾರ ಬೆಂಬಲ ಕೊಟ್ಟಿದೆ ಅವ್ರನ್ನ ಕಠಿಣ ತೆಕ್ಕೊಳ್ಬೇಕು ಅದು ಇಡೀ ದೇಶ ಅಂತ ಬೆಂಬಲ ಇದೆ ಅದೇ ನಮ್ಮ ಇಲ್ಲವ ದೇಶದಲ್ಲಿ ಇಡೀ ದೇಶ ಜನಸ ಬೆಂಬಲ ಇದೆ ಆ ಅದನ್ನು ಜೇಷ್ ಜನ ಅಪೇಕ್ಷೆ ಪಡ್ತಿದ್ದಾರೆ ಅದನ್ನು ನಾವು ಅಪೇಕ್ಷೆ ಪಡ್ತಿದ್ದೇವೆ ಹೇಗೆ ಕಂಬ ತಗೊಳ್ಬೇಕು ಅದು ಕೇಂದ್ರ ಸರ್ಕಾರ ಇದೆ ಅವರ ಕಂಬ ತಗೊಳ್ಬೇಕು ಸರ್ ಅದು ಮಾಡಬೇಕಾ ಬೇಡವಾ ಹೇಗೆ ಆಗಬೇಕ ಅದೆಲ್ಲ ಕೂಡ ಕೇಂದ್ರ ಸರ್ಕಾರ ಸರ್ವ ಪಕ್ಷದ ಸಭೆ ಅದು ಮತ್ತು ದಿ ಬೇರೆ ಬೇರೆ ನಮ್ಮ ಆರ್ಮಿಗಳ ಮುಖವನ್ನು ಸೇರಿಕೊಂಡು ತೀರ್ಮಾನ ಮಾಡ್ತಾರೆ ಏನು ತೀರ್ಮಾನ ಮಾಡ್ತಾರ ಅವರಿಗೆ ನಾವು ಸಕಾರಾತ್ಮಕ ಸ್ಪಂದಿಸಿ ನಮ್ಮ ಜವಾಬ್ದಾರಿ ನಮ್ಮ ಜವಾಬ್ದಾರಿಯನ್ನು ಅಲ್ಲಿ ಏನಾಗಬೇಕಂದ್ರೆ ಚರ್ಚೆಗಿಂತಲೂ ಕೂಡ ನಮ್ಮ ಊರಲ್ಲಿ ನಮ್ಮ ಪ್ರದೇಶದಲ್ಲಿ ನಮ್ಮ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ನಾವೆಲ್ಲ ಜಾತಿ ಮತದವರು ಇರಬೇಕು ಅವರ ಸಂಚೆಯನ್ನು ನಮ್ಮ ಒಗ್ಗಟ್ಟನ್ನು ಬಿಗಡಿಸಿಕೊಳ್ಳೋದು ನಮ್ಮ ದೇಶ ಪ್ರೇಮದಲ್ಲಿದೆ ನಾವು ಪರಸ್ಪರ ಪ್ರೀತಿಯನ್ನು ಹಂಚಿ ವಿಶ್ವಾಸನಿಟ್ಟುಕೊಂಡು ಒಗ್ಗಟ್ಟೆ ನಮ್ಮ ಶಕ್ತಿ ಅದು ನಮ್ಮ ಉತ್ತರ ಆಗಬೇಕಂತ ಹೇಳಲಿಕ್ಕೆ ನಾನು ಈ ರಾಜ್ಯದ ದೇಶದ ಜನಕ್ಕೆ ಕೇಳಿಕೊಳ್ತೇನೆ ಕೂಡ ಗೊತ್ತಿಲ್ಲ ಅದು ಅವರು ಅಲ್ಲಿ ಆಡಳಿತ ಪಕ್ಷ ಇದೆ ಪ್ರತಿಪಕ್ಷ ಇದೆ ಇವತ್ತಿನ ಮಾತಾಡಬೇಕು ರಾಜ್ಯ ಸರ್ಕಾರ ಇದೆ ಕೇಂದ್ರ ಸರ್ಕಾರ ಇದೆ ಅವರು ತೀರ್ಮಾನ ಮಾಡಿಕೊಳ್ತಾರೆ ನಾನು ಈಗ ಸ್ಪೀಕರ್ ಆಗಿದ್ದೇನೆ ಸಂವಿಧಾನವಾದ ಸ್ಥಾನದಲ್ಲಿದ್ದೇನೆ ನಾನು ಆಡಳಿತ ಪಕ್ಷದ ಜೊತೆ ಇದ್ದೇನೆ ಪ್ರತಿಪಕ್ಷದ ಜೊತೆಗೂ ನಾನು ಇದ್ದೇನೆ ನಾನು ಇಬ್ಬರು ಕೂಡ ಮಿತ್ರನಾಗಿದ್ದೇನೆ ಅದು ನೋಡಿ ಅವರ ತೀರ್ಮಾನ ಅಲ್ಲ ಅದು ನಾವೆಲ್ಲ ಕೇಳ್ತಾರ ನೋಡಿ ಇದು ಸರ್ಕಾರಕ್ಕೆ ರಾಜ್ಯ ಸರ್ಕಾರದ ಅಧಿಕಾರದಲ್ಲಿ ಸರ್ಕಾರ ಮಾಡ್ಲಿಕ್ಕೆ ಅವರ ಅಧಿಕಾರ ಇದೆ ಕೇಂದ್ರ ಸರ್ಕಾರದ ಅವ್ರ ಜವಾಬ್ದಾರಿ ನಾವೇನು ಮಾತಾಡೋದು ವಿಚಾರ ಇಲ್ಲ ಅದು ನನಗೆ ಗೊತ್ತಿಲ್ಲಲ್ಲ ನಾನೇನು ಮಾಡಲಿ ನಾನೀಗ ಸ್ಪೀಕರ್ ಆಗಿದ್ದೇನಲ್ಲ ನಾನು ಆ ಕಡೆ ಈ ಕಡೆ ಕೂತ್ಕೊಂಡು ಇದಕ್ಕೆಲ್ಲ ಉತ್ತರ ಕೊಡ್ಬೋದಿತ್ತು ಈಗ ನನ್ನ ಬಾಯಿಗೆಲ್ಲ ಈಗ ನಾನೆಲ್ ನೋಡಿ ಅವರು ಅವರಿಗೆ ಮಾತಾಡ್ಬೇಕು ನನ್ನ ರಾಜ್ಯದ ಅದನ್ನು ಹೇಳಿದಲ್ಲ ನಾನು ಸ್ಪೀಕರ್ ಆಗಿ ಮಾತಾಡಬೇಕು ಅದನ್ನು ನಾನು ಮಾತಾಡಿದ್ದೇನೆ ಮುಖ್ಯಮಂತ್ರಿಗಳು ಪ್ರತಿಪಕ್ಷ ನಾಯಕರು ಇವರೆಲ್ಲ ಅವ್ರವ್ರ ವಿಚಾರ ಹೇಳ್ತಾ ಇದ್ದರೆ ನಮ್ದು ಅವ್ರವ್ರಿಗೆ ನಮ್ಗಿಂತ ಜಾಸ್ತಿ ಅನುಭವ ಇದೆ ಈ ರೀತಿ ಅವರೆಲ್ಲ ಕೂಡ ಇವತ್ತು ಅವ್ರು ಅವ್ರು ಹೇಳಿದ್ರೆ ಬೇರೆ ಬೇರೆ ವಿಚಾರಗಳು ಇರ್ಬೋದು ಅದನ್ನು ನೀವು ಕೇಳಿ ಕೇಳಿಕೊಟ್ಟು ಪಲ್ಕೊಳ್ಬೇಕಂತ ಹೇಳಿಕ್ಕೆ ಬಯಸಿ ನಾನೇನು ಹೇಳ್ತಿದ್ದೇನೆ ನಾನು ಬಹುಶಃ ನನಗಿಂತ ನಾನು ಹೇಳಲಿಕ್ಕೇನಿಲ್ಲ ನಾನು ಹೇಳುವುದು ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ನಾವು ಎಲ್ಲ ಧರ್ಮದವರು ಒಗ್ಗಟ್ಟಾಗಿರಬೇಕು ಅದು ನಮ್ಮ ದೇಶ ಶಕ್ತಿ ನಮ್ಮ ದೇಶ ಶಕ್ತಿ ದುರ್ಬಲಗೊಳಿಸಿಕೆ ಪ್ರಯತ್ನ ಮಾಡುವಂಥ ಭಯೋತ್ಪಾದಕರಿಗೆ ಅವರ ಸಂಚಿಗೆ ನಾವು ಬೆಂಬಲ ಕೊಡುವಂಥ ಮತ್ತು ಅವ್ರ ಕಣ ಈಡೇರಿಸುವಂಥ ಕೆಲಸ ಯಾರು ಕೂಡ ಮಾಡಬಾರ್ದು ನಾನೇ ನೋಡಿ ಇದರಲ್ಲಿ ನನ್ನ ತನಿಖೆ ಆಗ್ತದ ನನಗೆ ಇದೇನು ಸಂಬಂಧ ಉಂಟಾ ಇದೆ ನನ್ನ ಕೇಳಲಿಕ್ಕೆ ಹೋಗ್ಬೇಕು ನನಗೆ ಬೇಕಾಗಿ ಏನು ಮಾಡೋದು ಬೇಡ ಈ ರಾಜ್ಯ ಜಿಲ್ಲೆಗೆ ಈ ದೇಶಕ್ಕೆ ಏನಾದ್ರು ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯವನ್ನು ಮಾಡಲಿ ಇದಕ್ಕೆ ನಾನು ಉತ್ತರ ಕೊಡಲಿಕ್ಕೆ ಆಗ್ತದ ಇದರಲ್ಲಿ ದೇವರ ನಮ್ಮ ಮನೆ ಬರ ಎಲ್ಲಿ ಹುಟ್ಟಬೇಕು ಎಲ್ಲಿ ಸಾಯ್ಬೇಕಂತೇಳಿ ಬರೆದಿದ್ದಾರೆ ಅದು ಚೆನ್ನಾಗಿ ದೀರ್ಘಕಾಲದಲ್ಲಿ ಆಯುಷ್ಯ ಕೊಟ್ಟು ಚೆನ್ನಾಗಿ ಕೆಲಸ ಮಾಡಿ ನೆಮ್ಮದಿಯಿಂದ ಸಾಯುವಂಥ ಒಂದು ಪರಿಸ್ಥಿತಿ ದೇವರು ಹೊದಿಸಿಕೊಡಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಿದ್ದೇವೆ ಅದಕ್ಕಿಂತ ದೇವರು ಇಟ್ಟದೇ ಆಗುವಂತೂ ನನ್ನ ಕೈಯಲ್ಲಿ ದೇ ನಮ್ಮ ಕೈಯಲ್ಲಿ ಏನು ಕೂಡ ಇಲ್ಲ ಈಗ ನೀವು ಮೈಕ್ ಇರಿ ನೆಕ್ಸ್ಟ್ ಇದ್ದೀರ ನಮ್ಗೆ ಗೊತ್ತು ನೀವು ನೂರು ವರ್ಷ ಇರಬೇಕು ಗ್ಯಾರಂಟಿ ನಾನು ನಾನಿಲ್ಲಿ ಮಾತಾಡ್ತಿದ್ದೇನೆ ನನಗೆ ಗ್ಯಾರಂಟಿ ಉಂಟಾ ತಿರುಗಿ ಹೋಗೋ ನನಗೆ ಗ್ಯಾರಂಟಿ ಇಲ್ಲ

ಬೇಡ ಈ ರಾಜ್ಯ ಜನತೆಗೆ ಏನು ಬೇಕು ಮತ್ತು ದೇಶದ ಜನತೆಗೆ ಏನು ಬೇಕು ನಮ್ಮ ಜಿಲ್ಲೆಯ ಜನತೆಗೆ ಏನು ಬೇಕು ಅದಕ್ಕೆ ಮಾಡಿದ್ರೆ ಆಯಿತು